ಸರ್, ಮೈಕ್ರೋ ಫೈನಾನ್ಸ್ಗಳ ನಿಯಂತ್ರಣವನ್ನು ಈ ಸಂಸ್ಥೆಯ ಮೂಲಕ ಯಾವ ರೀತಿ ಬಗೆಹರಿಸ್ತೀರಾ ನೀವು?
ಖಂಡಿತ ಇದರೊಳಗೆ ಜನಜಾಗೃತಿಯನ್ನು ಮಾಡ್ತೀವಿ. ಇವತ್ತಿನ ಸಭೆಯೊಳಗೂ ಸಹಿತ ಮೈಕ್ರೋ ಫೈನಾನ್ಸಿನ ಟ್ರ್ಯಾಪ್ ಒಳಗೆ ಬೀಳಬಾರ್ದು ಅನ್ನುವಂಥ ಕಾಳಜಿಯನ್ನು ಜನರೆದುರುಗಡೆ ನಾವು ಹೇಳಿದ್ದೇವೆ. ಅದರಿಂದ ಜನಕ್ಕೆ ಒಂದು ಒಳ್ಳೇದು ಮಾಡಲಿಕ್ಕೆ ಆಗಿರ್ತಕ್ಕಂಥ ಯೋಜನೆ ಅದು ಮೈಕ್ರೋ ಫೈನಾನ್ಸ್. ಆ ಮೈಕ್ರೋ ಫೈನಾನ್ಸ್ ಯೋಜನೆಯನ್ನು ಈಗ ಕಾರ್ಪೊರೇಟ್ಗಳು ಆ ಮೈಕ್ರೋ ಫೈನಾನ್ಸ್ ಯೋಜನೆಗಳ ಮುಖೇನ ಜನಕ್ಕೆ ಜನಸ್ನೇಹಿಯಾಗಿ ಬಂದು ನಿಧಾನವಾಗಿ ಜಿಗಣೆ ಥರ ರಕ್ತ ಹೀರ್ತಾ ಇದ್ದಾರೆ. ಅವರ ಬಡ್ಡಿಯ ಪರ್ಸೆಂಟೇಜು ಜಾಸ್ತಿ ಅನ್ನೋದು ಜನಕ್ಕೆ ಗೊತ್ತಿದೆ. ಸೊ ಅವರು ಕೆಲವು ಸಂದರ್ಭದಲ್ಲಿ ಆ ಭಕ್ತಿಯ ಜನರಿಗೆ ಇರ್ತಕ್ಕಂಥ ಭಕ್ತಿ ಮತ್ತು ಶ್ರದ್ಧೆಯನ್ನು ಎಕ್ಸ್ಪ್ಲಾಯ್ಟ್ ಮಾಡಿ ಅವರಿಂದ ಬಡ್ಡಿಯನ್ನು ವಸೂಲಿ ಮಾಡ್ತಕ್ಕಂಥ ಪರಿಸ್ಥಿತಿಗಳು ಬಂದಿದೆ. ಮತ್ತು ಅದೇ ರೀತಿಯಾಗಿ ತಾವು ಸಮಾಜ ಸುಧಾರಕರು ಅಂತ ಹೇಳಿ ಜನರ ಎದುರುಗಡೆ ಪೋಸ್ ಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ಜನರ ಎದುರುಗಡೆ ಮೈಕ್ರೋ ಫೈನಾನ್ಸ್ನ ಬಡ್ಡಿ ಮಾಫಿಯಾವನ್ನು ಜನರ ಎದುರುಗಡೆ ತೆರೆದಿಡೋ ಪ್ರಯತ್ನ ಮಾಡುತ್ತೆ. ಯಾರು ಮೈಕ್ರೋ ಫೈನಾನ್ಸ್ನಿಂದ ಒತ್ತಡಕ್ಕೆ ಒಳಗಾಗಿ ಸಮಸ್ಯೆಗೊಳಗಾಗ್ತದೆ, ಅವ್ರ ಜೊತೆಗೆ APCR ಜೊತೆಗಿರುತ್ತೆ. ಇವತ್ತು ಸಹ ಈ ಕಾರ್ಯಕ್ರಮಕ್ಕೆ ಮೈಕ್ರೋ ಫೈನಾನ್ಸ್ನ ವಿರುದ್ಧ ಕೆಲಸ ಮಾಡಿರ್ತಕ್ಕಂಥ ಹೆಣ್ಮಕ್ಳು ಸಹಿತ ಈ ಕಾರ್ಯಕ್ರಮಕ್ಕೆ ಬಂದು ಅವರ ಅನುಭವಗಳನ್ನು ಹಂಚಿಕೊಳ್ಳೋದು ವಿಶೇಷ.
ಧನ್ಯವಾದಗಳು ಸರ್.